ಉಂಡಾಡಿ ಗುಂಡ ಅತ್ತ ಮನೆಗೆ ಹೋದ, ಲಡ್ಡು ಲಾಡು ತಿಂದ, ಸುಮ್ಮನೆ ಬಂದು ಬಿದ್ದ. ತಂಗ್ಯಮ್ಮ, ತಂಗ್ಯಮ್ಮ, ಚೈತನ್ಯ.
ಅಣ್ಣ, ಇದೇನಣ್ಣ ಇದು ನಿನ್ ವೇಷ?
ಏ ಬಾಮ ತಂಗ್ಯಮ್ಮ ಇಲ್ಲೇ.
ಸಂಗೀತತ್ಗೆ, ಸಂಗೀತತ್ಗೆ, ನಮ್ಮನೆ ಮುಂದೆ ಏನು ಮಾಡ್ತಾ ಇದೀಯಾ? ಇಲ್ಲಕ್ಕೆ ಬಂದು ಇಲ್ಲಿ ಮಲ್ಕೊಂಡಿದ್ಯಾ? ಎದ್ದೆ ಮನಕ್ಕೆ, ಎದ್ದೇಳ್ಬಿಡು ಫಸ್ಟು.
ಏ ಇದು ನಮ್ಮ ಅತ್ತೆ ನಮ್ಮ ಮಾವನ ಮನೆ ಮುಂದೆ ಮಲ್ಕೊಂಡಿರೋದು, ನಿನ್ನ ಮನೆ ಮುಂದೆ ಅಲ್ಲ, ಆಯಿತಾ? ನಾನು ಈ ಮನೆ ಅಳಿನು, ಎಲ್ಲಿ ಬೇಕಾದರೂ ಇರ್ಬೋದು, ನನಗೆ ಅಷ್ಟು ಸ್ವತಂತ್ರ ಐತೆ. ಅಲ್ಲೇನಮ್ಮ ತಂಗ್ಯಮ್ಮ?
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ನೋಡ, ನಮ್ಮ ತಂಗ್ಯಮ್ಮನ ಕೇಳ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂದಿದ್ದೆ ಅಂದರೆ ಮುಖ ಮೂತಿ ನೋಡ್ದಿರೋ ಜಾಡ್ಸ್ಬಿಡ್ತೀನಿ ನಿನ್ನ, ನೋಡ್ತಾ ಇರೋ.
ಅವಳೇ ಇಲ್ಲಿ ಕೂರಿಸ್ಬಿಟ್ಟು ಊಟ ಹಾಕಕ್ಕೆ ಕರ್ಕೊಂಬಂದಿಲ್ಲ. ಹ್ಞೂ.
ನೀನು ನಿಮ್ಮ ಅತ್ತೆ ನಿನ್ನ ನಾದ್ನಿ ಚಾಕ್ರಿ ಎಷ್ಟು ಮಾಡ್ತಾ ಇದೀಯಾ? ಎಷ್ಟೇ ಮಾಡ್ತಾ ಇದೀಯಾ? ಒಂದು ದಿವಸಕ್ಕೆ ಏನಾದರೂ ಒಂದು ಚೂರು ಏನಾದರೂ ಒಂದು ಲೋಟ ಕಾಫಿ ಮಾಡಿಕೊಟ್ಟಿದ್ದೀನಿ ಅವ್ರಿಗ? ನಿಮ್ಮ ಅತ್ತೆಗೂ ನಿನ್ನ ನಾದ್ನಿಕ? ಹಾಂ, ನಿನ್ಗೆ ಯಾಕೆ ಮಾಡ್ಕೊಡ್ಬೇಕು? ಯಾಕೆ ಮಾಡ್ಕೊಡ್ಬೇಕು? ನೋಡ್ ತಂಗಮ್ಮ, ಅವ್ರಿಗೇನು ಕೆಲಸ ಮಾಡ್ಕೊಟ್ಬೇಡ. ಅದ್ರಾಗ ಇವಳು ನನ್ನ ಹೆಂಡತಿ ಅವಳಲ್ಲ, ಇವಳ ಸಂಗೀತ, ಗೀತಾ, ಸಂಗೀತ. ಹ್ಞೂ, ಇವಳಷ್ಟು ಸೋಂಬೇರಿ ಪ್ರಪಂಚದಾಗ ಯಾರೂ ಇಲ್ಲ.
ನೀನೇ ದೊಡ್ಡ ಸೋಂಬೇರಿ, ನನ್ ಕೇಳ್ತಾ ಇದೀಯಾ ಸೋಂಬೇರಿ ಅಂತ? ಎದ್ದೇಳ್ ಮೇಲಕ್ಕೆ ಹೋಗು ಮನೆಕ.
ಎಲ್ಲೈತೆ ಮನೆ? ಮನೆ ಇಲ್ಲ.
ಏನ್ ಮನೆ ಇಲ್ಲ? ನಮ್ಮ ಅಪ್ಪನು ನಮ್ಮ ಅಮ್ಮನ್ ಕೊಟ್ಟವ್ರಲ್ಲ ಮನೆ, ಹೋಗ ಅಲ್ಲಿ ಬಿದ್ದಿರ ಹೋಗೋ.
ಲೇ, ಆ ಮನೆ ಇವಾಗ ತಾನೇ ಬಾಡಿಗೆ ಕೊಟ್ಟೆ. ಅಡ್ವಾನ್ಸ್ ಅವರು ಒಂದು 20,000 ಅಡ್ವಾನ್ಸ್ ಕೊಟ್ಟರು. 15,000 ನಮ್ಮ ಅಮ್ಮನ ಕೊಟ್ಟನ, ಇನ್ನು 5,000 ನಾನು ಜೋಬ್ಗೆ ಹಾಕೊಂಡು ಈ ಮಂಚ ತಗೊಂಬಂದೆ. ಹ್ಞೂ, ಆರಾಮಾಗಿ ಇಲ್ಲಿ ಮಲ್ಕೊಂತೀನಿ 5,000 ಖರ್ಚಾಗೋವರೆಗೂ. ಆಮೇಲೆ ಒಳಗೆ ಬಂದು ಮಲ್ಕೊಂತೀನಿ.
ಏನು? ಯಾರನ್ನ ಕೇಳಿ ಮನೆ ಬಾಡಿಗೆ ಕೊಟ್ಟೆ? ಯಾರು ಕೊಟ್ಟೆ ಇಷ್ಟು ಬೇಗ ಮನೆ ಬಾಡಿಗೆನಾ?
ಈ ಬೆಂಗಳೂರಾಗ ಮನೆಗಿಲ್ಲ ಅಂತ ಪಾಪ ಸುತ್ತಾಡ್ತಾ ಇರ್ತಾರೆ, ಸುತ್ತಾಡ್ತಾ ಇರ್ತಾರೆ. ಮನೆ ಬಾಡಿಗೆ ಕೊಡೋರು ಬಂತ ಬರ ಬ್ರೋಕರ್ ಫೋನ್ ಮಾಡಿದ್ನಾ? ನಾನು ಮನೆ ಬಾಗ್ಲಕ್ಕೆ ಹೋಗಿದ್ದು ಒಂದೇ ಆಯಿತು, ಬ್ರೋಕರ್ ಫೋನ್ ಮಾಡಿದ್ದು ಒಂದೇ ಆಯಿತು. ಓ ಸರಪ್ಪ ಆಯಿತು ಕರ್ಕೊಂಬ ಅಂತನ್ನ ಕರ್ಕೊಂಬಂದ್ರ 20,000 ಅಡ್ವಾನ್ಸ್, 1.5 ಲಕ್ಷ ಕೊಡ್ತೀನಿ ಅಂತಂದ್ರು. ನಾನು ಹೇಳ್ದೆ, ನನಗೇನು ಎಂತಿನ ಮಕ್ಕಳ, ನಮ್ಮ ಅತ್ತೆ ನಮ್ಮ ಮಾವನೇನೋ ದಾನವಾಗಿ ಕೊಟ್ಟವ್ರೆ ನಂಕ, ತಿಂಗಳು ತಿಂಗಳು ಬಾಡಿಗೆ ಬರಲಿ, ಒಂದು 20,000 ಅಡ್ವಾನ್ಸ್ ಕೊಟ್ರಿ, 15,000 ಬಾಡಿಗೆ ಕೊಟ್ರಿ ಅಂತ ಹೇಳಿದ್ನಿ. ಕಣ್ಣು ಮುಚ್ಕೊಂಡು 20,000 ಕೊಟ್ಬಿಟ್ರು ಅವರು. ಹ್ಞೂ, ಮನೆ ಬೀಗ ಕೊಟ್ಟೆ. ಏನು ತರಬೇಡ್ರಿ, ಒಂದು 4 ಜೊತೆ ಬಟ್ಟೆಗಳು ತಗೊಂಬರ್ರಿ, ಮನೆಗಿರೋ ಬರೋ ರೇಷನು ಗೀಷನ್ ಎಲ್ಲ ನಿಮಗೆ, ಆ ಮಂಚದ ಮೇಲೆ ಮಲ್ಕೊಳ್ರಿ, ಇರೋ ಬಟ್ಟೆ ಬರೋ ಎಲ್ಲ ನೀವೇ ಹಾಕೊಳ್ರಿ, ಆ ಪಾತ್ರೆ ಸಾಮಾನಾಗ ಏನು ಬೇಕು ಅದೆಲ್ಲ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ಬಿಟ್ಟು ಮನೆ ಬೀಗ ಅವ್ರ ಕೈಲಿ ಕೊಟ್ಬಿಟ್ಟು ಈ ಮಂಚನ ತಲೆ ಮೇಲೆ ಇಟ್ಕೊಂಡು ಬಂದ್ಬಿಟ್ಟೆ.
ಎದ್ದೇಳ್ ಮೇಲೆ, ಎದ್ದೇಳ್ದೆ ಸರಿ ಇಲ್ಲಿಂದ, ಇಲ್ಲ ಅಂತಂದ್ರೆ ನಿನ್ ಗ್ರಹಚಾರನೇ ಬಿಟ್ಬಿಡ್ತೀನಿ. ಎದ್ದೇಳು. ನನ್ನ ತಮ್ಮನು ನಮ್ಮ ಅಪ್ಪನ ಬರೋಕ್ ಮುಂಚೆ ಎದ್ದೇಳ್ಬೇಕು ನೀವು.
ನಿನ್ನ ತಮ್ಮನ ಬರಲಿ ನಿಮ್ಮ ಅಪ್ಪನ ಬರಲಿ, ನನಗೆ ಭಯ ಅನ್ನೋದೇ ಇಲ್ಲ. ಹ್ಞೂ, ನಿನಗೆ ಗಂಡನ ಬೇಕಾಗಿಲ್ಲ, ಮನೆ ಬೇಕಾಗಿಲ್ಲ, ಯಾವಾಗಲೂ ತವ್ರ ಮನೆ ತವ್ರ ಮನೆ ಅಂತ ಕೂತ್ಕೊಂಡಿತ್ತಲ್ಲ, ಕೂತ್ಕೊಂಡಿರೋ. ಅದಕ್ಕೆ ನಾನು ಮನೆ ಬಾಡಿಗೆ ಕೊಟ್ಬಿಟ್ಟು ಆರಾಮಾಗಿ ನಾನು ಬಂದು ಇಲ್ಲೇ ಸೆಟ್ಲಾಗ್ಬಿಡ್ತೀನಿ. ಹ್ಞೂ, ನಿಂಗೆ ಊಟ ಹಾಕೋಗಿ, ನಂಗೂ ಒಂಚೂರು ಊಟ ಹಾಕಲ್ಲ ಅಂತಾರೆ. ಹೆಂಗ ಮತ್ತಂಗೆಮ್ಮ?
ಆಗ್ಬೋದಣ್ಣ, ಆಗ್ಬೋದು. ಲೈ ಸಿಂಕಕ್ಕೆ ಬಾಯಿ ಮುಚ್ಕೊಂಡು ಹೋಗಿ ನೀನು.
ವಾ, ಹೆಂಗೋ ಹಿಂದ್ಗಡೆ ಸರಿಯಾಗಿ ನಿಂತಿದ್ಯಾ, ಎಗರ್ಸಿ ಒತ್ತಿದ್ರೆ ಕಾಂಪೌಂಡ್ ದಾಟಿ ರೋಡಕ್ಕೆ ಬಿದ್ಬಿಡ್ಬೇಕು. ಹ್ಞೂ, ಓಡಾಡೋ ಲಾರಿಗಳು ಗಾಡಿಗಳು ಎಲ್ಲ ಮೇಲೆ ಹಚ್ಕೊಂಡು ಹೋಗ್ಬಿಡ್ಬೇಕು. ಹಂಗೆ ಓದಿತೀನಿ ನನ್ನ ತಂಗಮ್ಮ ಸುದ್ದಿಗೆ ಏನೋ ಹೋಗಿದ್ದೆ ಅಂದರೆ.
ಎದ್ದೇಳು ಮಾನವಾಗಿ. ಮನೆ ಬಾಡಿಗೆ ಕೊಟ್ಟಿದ್ಯಾ ತಾನೆ? ನಾನು ಹೋಗಿ ಅವ್ರ ಹತ್ರ ಬಾಡಿಗೆ ವಸೂಲು ಹಾಕಂತೀನಿ. ನಿಮ್ಮ ಅಮ್ಮನೂ ನಿನ್ನ ತಂಗಿ ಇರೋ ಮನೆಗೆ ಹೋಗು, ಅಲ್ಲಿರೋ. ನಿಂಕ ನಂಕ ಯಾವುದೇ ಸಂಬಂಧ ಇಲ್ಲ. ಎದ್ದೇಳ ಮೇಲೆ, ಎದ್ದೇಳ ಮೇಲೆ.
ಅದು ನಿಮ್ಮ ಅಪ್ಪನ ಹೇಳಬೇಕು. ಹ್ಞೂ, ನನ್ನ ಮಗಳಕ ನಿಂಕ ಸಂಬಂಧ ಇಲ್ಲಪ್ಪ ಅಂತ ನಿಮ್ಮ ಅಪ್ಪನ ಹೇಳಿ, ಆವಾಗ ನಾನು ಓದ್ತೀನಿ, ಸರಿನಾ? ನೀನು ಮದುವೆ ಆದಾಗಿಂದ ದುಡ್ದು ನಿನ್ನ ಶೋಕಿಕ, ನಿನ್ನ ಬ್ಯೂಟಿ ಪಾರ್ಲರ್ಕ, ನಿನ್ನ ಬಟ್ಟೆಗಳ್ಕ ಹಾಂ ಎಲ್ಲ ಖರ್ಚು ಮಾಡಿದ್ದೀನಲ್ಲ, ಅದನ್ನೆಲ್ಲ ಕಟ್ಕೊಟ್ಬಿಡ್ಲಿ ನಿಮ್ಮ ಅಪ್ಪನು. ನಾನು ಅದನ್ನೆಲ್ಲ ಎತ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ಹ್ಞೂ, ಹೆಂಗು ನಮ್ಮ ಮೇಡಮ್ ಅವಳೆ ಹೇಳವಳೆ, ಗಂಡ ಬಿಟ್ಟೋಳೋ ಗಂಡ ಸತ್ತೋಳೋ ಯಾವಳನ್ನ ಒಬ್ಬಳನ್ನ ಕೊಡ್ತೀನಿ ಅಂತ. ಅಲ್ಲಿಗೆ ಹೋಗಿ ಕೂತ್ಕೊಂತೀನಿ. ಕಾಸು ಕೊಟ್ಟು ಎಲ್ಲ ನಂದು ಪೈಸಲ್ ಮಾಡಿಬಿಡ್ರಿ. ನಿಮ್ಮ ಅಪ್ಪನ ಬರಲಿ ತಡಿ, ನಾನೇ ಕೇಳ್ತೀನಿ.
ನೋಡುವ, ಸುಮ್ಮನೆ ಇಲ್ದಿತ್ತೆಲ್ಲ ರಾಮಾಯಣ ಮಾಡಬೇಡ. ನಮ್ಮ ಅಪ್ಪನು ನನ್ನ ತಮ್ಮನ ಬಂದರೆ ಗಲಾಟೆ ಮಾಡ್ತಾರೆ. ನನ್ನ ಮಾತು ಕೇಳು, ಇಲ್ಲಿಂದ ಎದ್ದೋಗು. ನಾನು ಬರ್ತೀನಿ ನಡಿ ನಿಮ್ಮ ಅಮ್ಮನ ಮನೆಗ.
ಎತ್ಕೊಂತಾರೆ ಕಂತೆ ಬಂತೆ, ಎತ್ಕೊಳ್ಳೋಕೆ ಕಂತೆ ಬಂತೆ.
ಇವಾಗ ಬರೋಕ್ಕಾಗಲ್ಲ, ನಂಗೆ ಒಂದೆರಡು ದಿವಸ ಟೈಮ್ ಬೇಕು.
ಹಂಗಾದ್ರೆ ನಾನು ಇಲ್ಲೇ ಇರ್ತೀನಿ. ನೀನು ಯಾವಾಗ ಬರ್ತೀಯೋ ಆವಾಗ ನಾನು ಓದ್ತೀನಿ. ಹ್ಞೂ, ನೀನು ನನ್ನನ್ನು ಯಾಮಾರಿಸಿ ಇಲ್ಲಿಗೆ ಬಂದಿದ್ದೆ, ತಿರ್ಗಾ ನಾನು ಇಲ್ಲಿಗೆ ಬರ್ತೀನಿ.
ಥೂ, ಒಳ್ಳೆ ತಲೆನೋವು ಆಯ್ತಲ್ಲಪ್ಪ ಇವನ ಹತ್ರ.
ನನ್ನವರೇ ನನಗೆ ಕೊನೆಗೆ ಮುಳ್ಳಾದರು, ಕನಸುಗಳು ಕರಗಿದವು, ಆಸೆಗಳು ಮರುಗಿದವು. ಓಹೋ ಓಹೋ ಓಹೋ. ತಂಗಮ್ಮ, ನಾನಿದ್ದೀನಿ, ನೀನು ಭಯನೇ ಪಡಬೇಡ. ಹ್ಞೂ.
ಅಣ್ಣ, ಊಟ ತಿಂತೀಯಾ?
ಇಕ್ಕಂಬ ಹೋಗ್ ತಂಗಮ್ಮ, ಊಟ ಮಾಡ್ತೀನಿ.
ಏಯ್ ನಿಂತ್ಕ ನಿಂತ್ಕ, ಹೇಳ್ಕೆ ಹೋಗ್ತಾ ಇರೋದು? ಅಯ್ಯೋ, ಊಟ ತಿಂದಿರೋ ಮನುಷ್ಯನ್ ಬದುಕ್ತಾನ ಸಂಗೀತತ್ಗೆ? ಊಟ ಎತ್ಕೊಂಬತ್ತೀನಿ ತಡಿ ಅಣ್ಣಂಗೆ. ಬಾಯಿ ಮುಚ್ಕೊಂಡಿರ್ಬೇಕು. ಊಟ ಗೀಟ ಏನು ತಂದು ಕೊಟ್ಟಿದ್ದೆ ಅಂದ್ರೆ ಅವನ್ಕ ಗ್ರಾಚಾರ ಬಿಟ್ಬಿಡ್ತೀನಿ ಈಗ.
ತಂಗಮ್ಮ, ಬರೋವಾಗ ಇವಾಗ ಫುಲ್ ಮೀಲ್ಸ್ ತಿನ್ಕೊಂಬಂದಿದ್ದೀನಿ ಊಟ, ಆಯಿತಾ? ಇವಾಗೇನು ಈ ಸತಿ ಊಟ ಬೇಡ. ಊಟ ಬೇಕಾದ್ರೆ ಕೇಳ್ತೀನಿ ನಾನು. ಹಾಂ, ನೀನು ಹೋಗಿ ರಸತ್ತು ಮಲ್ಕೊಂಬಿಡೋಗು. ನೀನು ಬೆಳಗ್ಗೆ ಹೊತ್ತು ಏನು ತಿಂಡಿ ಮಾಡಬೇಕು ಅದನ್ನೇ ಮಾಡು. ಅದನ್ನೇ ಅಮ್ಮನೂ ಮಗಳು ತಿನ್ನಂಗಿದ್ರೆ ತಿನ್ನಲಿ, ಇಲ್ಲ ಅಂತಂದರೆ ಉಪವಾಸ ಬಿದ್ದಿರ್ಲಿ. ಅವ್ರು ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ಮಾತ್ರ ಏನು ಮಾಡ್ಕೊಡ್ಬೇಡ ತಂಗಿಮ್ಮ. ಹ್ಞೂ, ತಿಂದು ತಿಂದು ಬೊಲ್ತ್ಬಿಟ್ಟವ್ರು ಅಮ್ಮನೂ ಮಗಳಿಬ್ರು. ಯಮ್ಗೋಟಿಗೆ ಬಲ್ತಂಗೆ ಬೊಲ್ತ್ಬಿಟ್ಟವ್ರು ಹಂಗೆ.
ಈ ಸರಿ ಏನಾದರೂ ನನಗೆ ತೊಂದರೆ ಕೊಟ್ರಣ್ಣ, ನಾನು ಬೇರೆ ಮನೆ ಮಾಡ್ಕೊಂಡು ಹೊರಟೋಗ್ತೀನಣ್ಣ.
ಶಬಾಷ್ ತಂಗಿಮ್ಮ, ಶಬಾಷ್ ಶಬಾಷ್. ಇದು ಇದು ಗೊತ್ತಂದ್ರೆ ಹಂಗೆ ಮಾಡು. ಗಂಡ ಹೆಂಡತಿ ಆರಾಮಾಗಿರ್ರಿ. ನಮ್ಮ ಮಾವನು ಕರ್ಕೊಂಡಾಗ ಅಲ್ಲೇ ಇಕ್ಕೊಂಬಿಟ್ರಿ. ಪಾಪ ನಮ್ಮ ಮಾವನ ಕಷ್ಟ ಬೀಳ್ತಾನೆ. ಆ ಮೆಡಿಕಲ್ ಸ್ಟೋರಾಗ ದುಡ್ಡಿನ ವ್ಯವಹಾರ ನೋಡ್ಕೊಳೋದು, ಮಾತ್ರೆಗಳು ಎಲ್ಲ ಬಂದರೆ ಅದನ್ನ ಎಲ್ಲಿ ಜೋಡಿಸ್ಬೇಕೋ ಜೋಡಿಸೋದು, ಎಲ್ಲ ಎಷ್ಟು ಕೆಲಸ ಮಾಡ್ತಾನೆ ನಮ್ಮ ಮಾವನ. ನಿಮ್ಮೋರು ನೆಮ್ಮದಿಯಾಗಿರ್ರಿ. ಇವರಿಬ್ರು ಈ ಬೂತ್ ಬಂಗ್ಲಾಗ ಇತ್ಕೊಳ್ಳಿ ಆರಾಮ್ಗ. ಹ್ಞೂ, ಏನು ತಂದಾಕ್ಬಿಡ್ರಿ.
ಈ ಸತಿ ಹಂಗೆ ನಾನು ಅನ್ಕೊಂಡಿರೋದು, ಬೇರೆ ಮನೆ ಮಾಡ್ಬಿಡ್ತೀನಿ.
ಹಂಗೆ ಮಾಡು ತಂಗಿಮ್ಮ, ಹಂಗೆ ಮಾಡು. ಹೆಂಗೋ ನಿಮ್ಮ ಅಮ್ಮನವ್ರ ಇದ್ದಿದ್ದ ಮನೆ ಚೆನ್ನಾಗದೆ, ಆ ಮನೆ ಖಾಲಿಗನೇ ಅದೇ, ಅದ್ರಾಗ ಹೋಗಿ ಸೇರ್ಕೊಂಬಿಡ್ರಿ. ಹ್ಞೂ.
ಅಯ್ಯೋ ಅಯ್ಯೋ ಅಯ್ಯೋ, ನೀನು ಬಾಯ್ಕೊಂಬ ಏನೋ ಹಂಗೆ ಹೇಳ್ಕೊತಾ ಇದೆಯಾ? ಅವಳಿಗೆ ಯಾಕೋ ತಲೆ ಕೆಡಿಸ್ತಾ ಇರೋದು? ಏನೋ ಬಂದಿರೋದು ನಿಂಗೆ ಬರಬಾರ್ದು ರೋಗ. ನೀನು ಹೊಟ್ಟೆ ಉದ್ದೋಗ ಸಂಸಾರ ತೆಗಿಬೇಕಂತ ಬಂದಿದ್ಯೇನೋ ಇಲ್ಲಿಕ? ಹಾ,
ನಿಮ್ಮಂಥವ್ರಿಗೆ ಹಂಗೆ ಮಾಡಬೇಕು. ಹ್ಞೂ, ಹಂಗೆ ಮಾಡ್ಬೇಕು ನಿಮ್ಮಂಥವ್ರ್ಕ.
ಅದಕ್ಕೆ ಸಂಸಾರನ ಕೂಡಿ ಬಾಳ್ಬೇಕು ಅಂತ ಹೇಳ್ಬೇಕು, ಸಂಸಾರನ ಬಿಟ್ಟು ಹೋಗು ಅಂತ ಹೇಳೋದಲ್ಲ. ಏನ್ ಬುದ್ಧಿ ಕಲ್ತಿರೋದು ನೀನು?
ನಾನು ಚೆನ್ನಾಗಿರೋ ಬುದ್ಧಿನ ಕಲ್ತಿದ್ದೀನಿ, ನೀನು ಕಲಿ ಫಸ್ಟು ಬುದ್ಧಿ. ಗಂಡನ ಜೊತೆಗೆ ಸಂಸಾರ ಮಾಡೋದು ಕಲಿ ನೀನು. ತಂಗಿಮ್ಮ, ಹೋಗು ಹೋಗು, ಅವಳ ಹತ್ರ ಎಷ್ಟು ಮಾತಾಡೋದು ಅಷ್ಟೇ. ನೀನು ಹೋಗ್ಲು, ಅಷ್ಟೊತ್ತ ಮಲ್ಕೊಂಬಿಡೋಗು. ಹ್ಞೂ.
ಸರಿ ಅಣ್ಣ, ಆಯ್ತು.
ಹಾಯ್, ಎಲ್ಲರಿಗೂ ನಮಸ್ಕಾರ.
ಏನಪ್ಪ ಸಿಂಚನ ಹೋಗಿ ಆದಿಶಂಕರ್ ಬಂದ್ಬಿಟ್ಟವನಲ್ಲ ಅಂತ. ನಾ ಮತ್ತೆ ಪ್ಲೇಸ್ನ ನಾನು ಒಂದು ಸ್ವಲ್ಪ ದಿವಸ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ನೀವೆಲ್ಲ ಅನ್ಕೊಂತೀರಿ ಏನಕ್ಕೋ ಮತ್ತೆ ಸ್ಕ್ರೀನ್ ಮೇಲೆ ಬಂದಿದ್ದಾರೆ ಇವರು, ಮಾಡೋಕ್ಕೇನು ಕೆಲಸ ಇಲ್ಲ ಅಂತ. ಏನೂ ಇಲ್ಲ. ಬೆಳಗ್ಗೆಯಿಂದ ತುಂಬ ಜನ ಸಬ್ಸ್ಕ್ರೈಬರ್ ಹೊಟ್ಟೋಗ್ತಾ ಇದ್ದೀರಾ, ನಾಲ್ಕೈದು ಜನ. ಯಾಕೆ ಏನು ಅಂತಲೇ ನಂಗೆ ಅರ್ಥ ಆಗ್ತಾಯಿಲ್ಲ. ಸ್ಟೋರಿ ಇನ್ನು ಯಾವ ಥರ ಮಾಡಬೇಕು ಏನು, ನನಗಂತೂ ದಿಕ್ಕೇ ತೋರಿಸ್ತಾ ಇಲ್ಲ. ಸುಮ್ಮನೆ ಆಗ್ಬಿಡೋಣ ಅಂತ ಒಂದೊಂದು ಸತಿ ಅನಿಸುತ್ತೆ. ಸಬ್ಸ್ಕ್ರೈಬರೇ ಬರೋದು ಕಡಿಮೆ, ಅದರಲ್ಲೂ ಮೂರು ಜನ ಹೊಟ್ಟೋಗಿದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬರ್ ಹೋಗಬೇಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ಅಮ್ಮ, ಅಮ್ಮ, ಯಾರು? ಹ್ಞೂ, ನಾನಮ್ಮ ಸರೋಜಿ. ಓ, ಚೆನ್ನಾಗಿದ್ದೀನಿ. ಹ್ಞೂ, ನಾನು ಚೆನ್ನಾಗಿದ್ದೀನಿ. ಏನು ನೀನು ಫೋನ್ ಇಲ್ಲ, ಏನೂ ಇಲ್ಲ, ಕೂತ್ಕೊಳ್ಳೆ. ಇದೇನು ಮನೆಗೆ ಯಾರೂ ಇಲ್ಲ, ಜೀವನೂ ಇಲ್ಲ, ಇವಳು ರಂಗನಾಯಕಿನೂ ಇಲ್ಲ. ಅವ್ರ ಊರ್ಗೆ ಹೋಗೋರು, ಅವ್ರ ಅಮ್ಮನವ್ರ ಮನೆ ಕಟ್ಟಿಸ್ತಾವ್ರಲ್ಲ, ಅದಕ್ಕೆ ಹೋಗೋರು. ಎಲ್ಲ ನೋಡ್ಕೊಳ್ಳಿ ಬಿಡು. ಹ್ಞೂ, ಎಲ್ಲ ಬಿತ್ತನೆ ಗಿತ್ನೆ ಆಯಿತು, ಇನ್ನೇನು ಕೆಲಸ ಇಲ್ಲ ಕೊಯ್ಲೋರ್ಕುನು. ಅದಕ್ಕೆ ಓಡ್ ಬರ್ರಿ ಅಂತ ಮೂವರ್ನು ಕಳ್ಸಿದ್ದೀನಿ. ಅವನಿಗೂ ರಜಾ ಇಲ್ಲ ಸ್ಕೂಲ್ಗಳು. ಏನೋ ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಸ್ನೇಹ ಅವ್ರ ಊರ್ಗೆ ಹೋಗಿದ್ದಂತೆ. ಹೌದೇನೆ? ಅವ್ರು ಒಳ್ಳೆ ಸಾವುಕಾರಂತೆ, ಚೆನ್ನಾಗವ್ರಂತೆ ಮನೆ ಕಡೆ. ಅಯ್ಯೋ, ಅದ್ರ ಕತೆ ಯಾಕೆ ಹೇಳ್ತೀಯ, ಹೋಗು. ಹ್ಞೂ, ನನಗೆ ಚೈತನ್ಯಕ ಡಾಕ್ಟ್ರು ಸಿಕ್ಕೋಗ್ಬಿಟ್ನು. ಹ್ಞೂ, ಇವಳ್ಕ ಕೋಟ್ಯಾಧೀಶ್ವರ ಸಿಕ್ಬಿಟ್ನು. ಅವನ್ಕೇನು ಬರಲ್ಲ, ಓದಿಲ್ಲ, ಇದ್ದೇ ಇಲ್ಲ. ಏನೋ ದೊಡ್ಡ ದೊಡ್ಡದಂಗೆ ಓದ್ತಾನೇನ ಅವನ ಮಲ್ಲೇಶಿ, ಈ ಸ್ನೇಹ ಗಂಡು. ಏನು ಸಾವುಕಾರಮ್ಮ, ಮನೆ ನೋಡಬೇಕು, ಮಠ ನೋಡಬೇಕು, ಓ ಇನ್ನು ತಲೆ ಎತ್ತಿ ನೋಡಬೇಕು ಹಂಗದಮ್ಮ ಮನೆ. ಎಷ್ಟು ಚೆನ್ನಾಗವ್ರಮ್ಮ. ಇವಳು ಗೀತಿಕ ಗಂಡು ಮಗು ಅಂತೆ. ಹ್ಞೂ, ಆಗದಮ್ಮ ಗಂಡು ಮಗು. ಬಂದವಳೆ 3 ತಿಂಗಳಾಗ ತೊಟ್ಲೇನ ಮಾಚ್ಬೇಕಂತೆ, ಅದಕ್ಕೆ ಬಂದವಳೆ. ಹ್ಞೂ, ಅವ್ರ ಅಮ್ಮನ ಕರ್ಕೊಂಬಂದ್ಲು. ನನ್ನ ಗಂಡು ಹೋಗಿದ್ಲು ಕರ್ಕೊಂಬರಕ್ಕ. ಎಲ್ಲ ನೋಡ್ಕೊಳ್ಳಿ ಬಿಡ, ನಿಂಕು ಇಬ್ರು ಹೆಣ್ಮಕ್ಳು, ಅವಳ್ಕನ ಒಂದು ಗಂಡು ಮಗು ಆಯ್ತಲ್ಲ. ಆ ಭಗವಂತನಕ ಇವಾಗ ಕರುಣೆ ಬಂತಲ್ಲ, ಅವನ ಹೆಸರು ಹೇಳಕ್ಕೆ ಯಾರನ್ನ ಒಬ್ರು ಇರ್ಲಿ. ನೀನು ನೋಡಿ ನೀನು ಉದ್ಯೋಗ. ಹ್ಞೂ, ಅಯ್ಯಪ್ಪನ ಹೆಸರು ಹೇಳ್ದಿದ್ರೆ ಆಗ್ತು. ಏನೋ ಅಯ್ಯಪ್ಪನ ಇಕ್ಕೊಂಡು ಕಟ್ಟುಗಳು ಕಟ್ಟುಗಳು, ಅಯ್ಯಪ್ಪನ ಹೆಸರು ಹೇಳ್ದಿದ್ರೆ ಆಗ್ತು. ಏನು ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಏನೋ ಸಮಾಚಾರ? ಅಯ್ಯೋ, ಬರ್ಬೇಕಲ್ಲಮ್ಮ, ಬರ್ಬೇಕಲ್ಲ, ನಮ್ಮ ಮನೆ ಬರ ಚೆನ್ನಾಗಿಲ್ಲ, ಅದಕ್ಕೆ ಬಂದಿದ್ದೀನಿ. ಅಲ್ಲಮ್ಮ, ಆಸ್ತಿನಾಗ ಪಾಲ್ಗಿಲ್ ಏನು ಕೊಡಲ್ಲೇನು ನಂಕ ನೀನು? ಅದೇನೇ ನಿಂಗೆ ಆಸ್ತಿನಾಗ ಪಾಲ್ ಕೊಡೋದು? ಏನ್ ನಿಮ್ಗೇನು ಗೊತ್ತಿಲ್ಲ, ದಂಡಿಗದಲ್ಲ. ಅದೇನು ಇವಾಗ ಇದಕ್ಕಿದ್ದಂಗೆ ಪಾಲ್ ಕೇಳಕ್ ಬಂದಿರೋದು ನೀನು? ಅಯ್ಯೋ ಕೊಡಮ್ಮ, ಇವಾಗ ಕೋಟಿಂದ ಆಟ್ರಾಗದಂತೆ. ಹೆಣ್ಮಕ್ಳಿಗೆ ಎಷ್ಟು ಪಾಲಿರ್ತದೋ ಗಂಡು ಮಕ್ಳಿಗೂ ಅಷ್ಟೇ ಪಾಲಂತೆ, ಅರ್ಧ ಅರ್ಧ ಭಾಗ ಇಕ್ಬೇಕಂತೆ. ಕೊಡಮ್ಮ ನನ್ನ ಪಾಲ್ ನಂಕ. ಅಲ್ಲ, ಅದೇನಮ್ಮ ಇದಕ್ಕಿದ್ದಂಗೆ ಪಾಲ್ ಕೇಳಕ್ ಬಂದಿದ್ಯಾ ಅಂತನ್ನಿ. ನಂಗೊಂದು 50 ಲಕ್ಷ ದುಡ್ಡು ಬೇಕಮ್ಮ. ಏನೇನೇನೇನು 50 ಲಕ್ಷ ದುಡ್ಡು? 50 ಲಕ್ಷ ದುಡ್ಡು? ಭಗವಂತ, ನಿಮ್ಮ ಮನೆಗಿರ್ಬೋದೇನಮ್ಮ ಅಷ್ಟು ದುಡ್ಡು? ನಮ್ಮ ಮನೆಗಿಲ್ಲ ತಾಯಿ, ನಮ್ಮ ಮನೆಗಿಲ್ಲೂ ಇಲ್ಲ. ನನ್ನ ಜಮೀನಾಗ ಪಾಲು ಕೊಡೋಷ್ಟು ಸಾವುಕಾರ್ಲು ಅಲ್ಲ. ಇರೋದೇನೋ ಒಂದು ಮಗು. ಹ್ಞೂ, ಅವನೇನೋ ಅದ್ರಾಗೆ ದುಡ್ಕೊಂಡು ಜೀವನ ಮಾಡ್ತಾವನೆ. ಅದ್ರಾಗೂ ನಿಂಗೆ ಪಾಲು ಕೊಟ್ಬಿಟ್ಟು ನಾನು ಎತ್ತೋಗ್ಲಿ, ನಾನು ಎತ್ತೋಗ್ಲಿ ಹೇಳು. ಅದಕ್ಕೆ ಮಗನೇ ಹೆಚ್ಚಾಗ್ಬಿಟ್ನು, ನಾನು ಕಮ್ಮಿ ಆಗ್ಬಿಟ್ನಲ್ಲ. ಅಯ್ಯೋ, ನಿಂಗೆ ಕೊಡೋದೆಲ್ಲ ಕೊಟ್ಟಿದ್ದೀನಮ್ಮ ಆ ಕಾಲದಾಗೆ, ಏನು ಉಳಿಸ್ಕೊಂಡಿಲ್ಲ. ಕೊಡೋದೆಲ್ಲ ಕೊಟ್ಟಿದ್ದೀನಿ, ಒಳ್ಳೆ ಚೆನ್ನಾಗಿರೋರ್ ಮನೆಗೆ ಕೊಟ್ಟಿದ್ದೀನಿ. ಇನ್ನೇನು ನಿನ್ಕ ಕಮ್ಮಿ? ಎರಡು ಮಕ್ಳಿಗೂ ಮದುವೆ ಆದ್ವು, ಇನ್ನೇನೆ ರಾಣಿ ರಾಣಿ ಇದ್ದಂಗೆ ಇರ್ಬೇಕು ನೀವು ಓಡಾಡ್ಕೊಂಡು. ಹಾಂ, ಊರೂರು ಮನೆ ಮನೆ. ಇವಾಗ ಏನಕ್ಕೆ ನಿಂಗೆ ಈ ಕಾಲದಾಗ 50 ಲಕ್ಷ ದುಡ್ಡು? ಆ ಗೀತಿ 2 ಕೋಟಿ ದುಡ್ಡು ಕೇಳವಳೆ, ಅವಳು ಕೊಟ್ಬಿಟ್ಟು ಆ ಮಗು ನಿಸ್ಕೊಂಡು ಅವಳ ಮನೆಯಿಂದ ಓಡ್ಸಕ್ಕ. ನೀನು ಅವಳಿಗೆ 2 ಕೋಟಿ ದುಡ್ಡು ಕೊಡ್ತೀಯಾ? ಹಾಂ, ಹೂನಮ್ಮ, ಅದೇ ಅಮ್ಮ ಅಷ್ಟಾಶ್ಚರ್ಯ ನೋಡ್ತಾ ಇದೀಯಾ? 2 ಕೋಟಿ ದುಡ್ಡು ಎಲ್ಲಿಂದ ತತ್ತೀಯ? ನೀನೊಂದು 50 ಲಕ್ಷ ಕೊಡು, ಆ ಸ್ನೇಹಿ ಹತ್ರ ಒಂದು 50 ಲಕ್ಷ ಇಸ್ಕೊಂತೀನಿ. ಇನ್ನು ಎಲ್ಲ ಒಂದಷ್ಟು ದುಡ್ಡು ಅಡ್ಜಸ್ಟ್ ಮಾಡ್ತೀನಿ, ಕೊಡುವ. ನಾನು ನಿಂಕ 50 ಲಕ್ಷ ದುಡ್ಡು ಕೊಡ್ಬೇಕಾ? ಎದಳ ಮೆಕ್ಕ, ಎದಳ ಮೇಲ್ಕ ನೀನು ಇಲ್ಲಿಂದ ನಡಿ, ಜಾಗ ಖಾಲಿ ಮಾಡೆ. 50 ಲಕ್ಷ ಅಂತ 50 ಲಕ್ಷ, 500 ರೂಪಾಯಿ ಇಲ್ದಿದ್ದೆ ಹೋಗ್ಕೊಂಡೆ 50 ಲಕ್ಷಕ್ಕೆ ಬಂದವಳೆ. ಏನು ಉಳ್ಕ ಲಕ್ಷಗಳಂತ ಅದ್ರ ಲೆಕ್ಕಕ್ಕೆ ಇಲ್ಲ. ಎದಳ ಮೇಲ್ಕೆ. ಓಹೋ, ಎಂತ ಮಾತಾಡ್ತೀಯ? ಅಲ್ಲ, ನಮ್ಮ ಜಮೀನೆಲ್ಲ ಮಾರಿದ್ರು 5 ಲಕ್ಷ ಬರಲ್ಲ. ಈ ಅಮ್ಮನ್ಗೆ 50 ಲಕ್ಷ ನಾನು ಎಲ್ಲಿಂದ ತಂದ್ಕೊಡ್ಲೆ? ಅಯ್ಯ, ನೀನು ಎತ್ತಮ್ಮ ಕೆಲ್ಸಕ್ಕೆ ಬರ್ಬೇಳೆ. ಹ್ಞೂ, ಮಾಡೋ ಉದ್ಯೋಗ ನೋಡು. ಅವಳ ಪಾಡಕ್ಕೆ ಅವಳಿರ್ತಾಳೆ, ನಿನ್ನ ಪಾಡಕ್ಕೆ ನೀನಿರು. ಆ ಅಮ್ಮನ್ಕ 2 ಕೋಟಿ ತಂದು ಈ ಅಮ್ಮನ್ ಕೊಡೋ ಮಕ್ಕನೇ. ಓಹ್, ಎಂತ ಮಾತು ಹೇಳ್ತೀಯ? ಕೆಲ್ಸಕ್ಕೆ ಬರ್ತ ಮಾತುಗಳ. ಎದಳಲ್ಲೇ, ಎದಳ ಮೇಲ್ಕೆ. ಬಂದಿದ್ಯಾ? ಏನಾರ ಮಾಡ್ತೀಯಾ? ತಿಂತೀಯಾ? ನಂಕೂರಷ್ಟು ಇಕ್ತೀಯಾ? ಓದ್ತಾ ಇರು. 50 ಲಕ್ಷನೂ ಇಲ್ಲ, 50 ರೂಪಾಯಿನೂ ಇಲ್ಲ. ಹಂಗಾದ್ರೆ ನೀನು ನಂಗೆ 50 ಲಕ್ಷ ಕೊಡಲ್ಲ? ಲೈ, ಜ್ಞಾನ ಗಿನ ಸರಿಯಾಗೈತೆ ನಿನಗ? 50 ಲಕ್ಷ ಅಂತಂದ್ರೆ ಸುಮ್ಮನೆ ಅನ್ಕೊಂಡಿದ್ದೀನಿ? ಹಾಂ, ಜಮೀನಾಗ ಪಾಲು ಕೊಡು, ನಾನು ಮಾರ್ಕೊಂತೀನಿ. ನಾನು ಯಾವ ಪಾಲು ಕೊಡಲ್ಲ, ಯಾವ ಪಾಲು ಕೊಡೋದೇ ಇಲ್ಲ, ಕೊಡಲ್ಲ ನಾನು. ನನಗಿರೋದು ಒಬ್ಬ ಮಗನು, ಅವನಿಗೆ ಒಬ್ಬ ಮಗನು. ಅವ್ರನ್ನೆಲ್ಲ ಎತ್ ಕಳಿಸ್ಲಿ ನಾನು? ಅವ್ರನ್ನೆಲ್ಲ ಎತ್ ಕಳಿಸ್ಲಿ? ನಿಂಕನ ದಂಡಿಗದೆ. ಮುಂದುವರಿಯುವುದು.